ಪ್ರಧಾನಿ ನರೇಂದ್ರ modi ಜೊತೆ ಮಾತುಕತೆ ಬೆನ್ನಲ್ಲೇ trump ಮತ್ತದೇ ರಾಗ ಮತ್ತದೇ ಹಾಡು. Modi ಭಾರತ ಬದಿಯಿಂದ ಯುದ್ಧ ನಿಲ್ಲಿಸಿದ್ರು, ನಾನು ಪಾಕಿಸ್ತಾನ ಬದಿಯಿಂದ ಯುದ್ಧ ನಿಲ್ಲಿಸಿದೆ. ಕದನ ವಿರಾಮದಲ್ಲಿ ನನ್ನ ಪಾತ್ರವೂ ಇದೆ ಎಂದ trump. ಪಾಕ್ ವಿಚಾರದಲ್ಲಿ ನಮಗೆ ಯಾರ ಮಧ್ಯಸ್ಥಿಕೆಯೂ ಬೇಡ ಎಂದಿದ್ದಾರೆ modi. ಪ್ರಧಾನಿ modi ಜೊತೆ ಮಾತುಕತೆಯ ಬೆನ್ನಲ್ಲೇ trump ಮತ್ತದೇ ರಾಗ ಮತ್ತದೇ ಹಾಡನ್ನು ಹಾಡ್ತಾ ಇದ್ದಾರೆ. Modi ಭಾರತ ಬದಿಯಿಂದ ಯುದ್ಧ ನಿಲ್ಲಿಸಿದ್ರು, ನಾನು ಪಾಕಿಸ್ತಾನ ಬದಿಯಿಂದ ಯುದ್ಧ ನಿಲ್ಲಿಸಿದೆ ಅಂತ trump ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತ ಹೇಳ್ತಾ ಇದ್ದಾರೆ. ಕದನ ವಿರಾಮದಲ್ಲಿ ನನ್ನ ಪಾತ್ರವೂ ಇದೆ ಎಂದ trump, ಪಾಕ್ ವಿಚಾರದಲ್ಲಿ ನಮಗ್ಯಾರ ಮಧ್ಯಸ್ಥಿಕೆಯೂ ಬೇಡ ಅಂತಿದ್ದಾರೆ ನರೇಂದ್ರ modi. ಇಂದಿಗೂ ಮುಂದಿಗೂ ಕೂಡ ಬೇಡ ಎಂದಿದ್ದ ಪ್ರಧಾನಿ, ಸುದ್ದಿ ಹೊರಗೆ ಬೀಳುತ್ತಿದ್ದಂತೆ ಮತ್ತೊಂದು ರಾಗವನ್ನು ಹಾಡಿದ್ದಾರೆ trump ಅವರು. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧವನ್ನ ತಾವು ನಿಲ್ಲಿಸಿರುವುದಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ trump ಕೊಚ್ಚಿಕೊಂಡಿದ್ರು. ಡೊನಾಲ್ಡ್ trump ಮತ್ತೊಂದು ಹೇಳಿಕೆಯನ್ನು ನೀಡಿದ್ದಾರೆ. ಆದರೆ ಪ್ರಧಾನಿ ನರೇಂದ್ರ modi ಈಗಾಗಲೇ ಈ ಹೇಳಿಕೆಯನ್ನ ತಿರಸ್ಕರಿಸಿದ್ದಾರೆ ಮತ್ತು ಭಾರತ ಯಾವುದೇ ಮಧ್ಯಸ್ಥಿಕೆಯನ್ನ ಸ್ವೀಕರಿಸುವುದಿಲ್ಲ ಪಾಕ್ ವಿಚಾರವಾಗಿ ಸ್ಪಷ್ಟವಾಗಿ ಹೇಳಿದ್ರು ನರೇಂದ್ರ modi. ಈ ಹೇಳಿಕೆಗೆ ಈಗ trump ಮತ್ತೊಂದು ಹೇಳಿಕೆಯನ್ನ ನೀಡಿದ್ದಾರೆ. Trump ಅವರು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧವನ್ನ ನಾನು ನಿಲ್ಲಿಸಿದ್ದೇನೆ ಎಂದು ಹೇಳಿದ್ರು. ನಾನು ಪಾಕಿಸ್ತಾನವನ್ನ ಪ್ರೀತಿಸುತ್ತೇನೆ, ಪ್ರಧಾನಿ modi ಅದ್ಭುತ ವ್ಯಕ್ತಿ ಎಂದು ಅವರು ಹೇಳಿದರು. ಇದರೊಂದಿಗೆ ಭಾರತದೊಂದಿಗೆ ವ್ಯಾಪಾರ ಒಪ್ಪಂದಕ್ಕೆ ಕೆಲಸ ಮಾಡುತ್ತಿರುವುದಾಗಿ trump ಹೇಳಿದ್ದಾರೆ.